ಆತ್ಮೀಯರೇ, ಎಲ್ಲರಿಗೂ ದೇವರ ವಾಕ್ಯದ ಚಾನೆಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತು ನಾವು ದೇವರ ವಾಕ್ಯವನ್ನು ಇನ್ನೂ ಹೆಚ್ಚಾಗಿ ತಿಳ್ಕೊಳ್ಳೋಕ್ಕೆ ಮುಂದೆ ಹೋಗೋಣ. ಇವತ್ತು ನಾನು ಓದ್ ಓದ್ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದಾಗೆ ಆಲಯದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈಗ ಆಲಯದ ಆಲಯ ನಾವು ಆಲಯ ಅಂದರೆ ಏನು ಅನ್ನೋದನ್ನು ನಾವು ಓದೋ ವಿಡಿಯೋದಲ್ಲಿ ನಾವು ತಿಳ್ಕೊಂಡು, ಈಗ ನಾವು ಆಲಯವನ್ನು ಎಲ್ಲಿ ಕಟ್ಟಿಸಿದ್ರು, ಯಾಕೆ ದೇವರು ಅದನ್ನೇ ಚೂಸ್ ಮಾಡಿದ್ರು, ಇವ್ರಿಗೆ ಹೆಂಗೆ ಗೊತ್ತಾಯ್ತು, ದಾವೀದಿಗೆ ಹೇಗೆ ಗೊತ್ತಾಯಿತು ಅಲ್ಲೇ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು, ಇದನ್ನೆಲ್ಲ ನಾವು ಬೈಬಲಲ್ಲಿ ಏನು ಹೇಳ್ತಾ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಬನ್ನಿ, ನಾವೀಗ ಪೂರ್ವಕಾಲ ವೃತ್ತಾಂತ ಹೋಗ್ಬಿಟ್ಟು ನೋಡೋಣ. ಎರಡನೇ ಪೂರ್ವಕಾಲ ವೃತ್ತಾಂತ ವಾಕ್ಯಗಳು ಅಧ್ಯಾಯ ಮೂರರಿಂದ ಒಂದು. ಇಲ್ಲಿ ಸೊಲೊಮೋನನು ಯೆರೂಸಲೇಮ್ ಪಟ್ಟಣದೊಳಗೆ ತನ್ನ ತಂದೆಯಾದ ದಾವೀದನಿಗೆ ದೇವದರ್ಶನ ಉಂಟಾದ ಮೋರಿಯ ಗುಡ್ಡದಲ್ಲಿ ಯೆಹೋವನ ಆಲಯವನ್ನು ಕಟ್ಟಿಸತೊಡಗಿದನು. ಯಾಕೆ ಮೋರಿಯ ಗುಡ್ಡನೇ ಗೊತ್ತಿಲ್ಲ ಅಲ್ವಾ? ಬನ್ನಿ ಇನ್ನೊಂದು ಒಂದು ವಾಕ್ಯನ ತೆಗೆದು ನೋಡೋಣ. ಯಾಕೆ ಮೋರಿಯ ಗುಡ್ಡವನ್ನೇ ಅವರು ದೇವರು ಆರಿಸ್ಕೊಳ್ತಾ ಇದ್ದಾರೆ, ಯಾಕೆ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದಾರೆ, ಇದಕ್ಕಿಂತ ಮುಂಚೆ ಮೋರಿಯ ಗುಡ್ಡ ಎಲ್ಲಿ ಬಂದಿತ್ತು ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕೆ ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಎರಡನೇ ವಾಕ್ಯನ ನಾವು ತೆಗೆಯೋಣ. ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ವಾಕ್ಯಗಳು ಎರಡು. ಇಲ್ಲಿ ಹೇಳ್ತಾ ಇದೆ, ಇಗೋ ಇದ್ದೇನೆ ಅಂದನು. ಆಗ ಆಗ ಆಗಲಾತನು ನಿನಗೆ ಪ್ರಿಯನಾಗಿರುವ ಒಬ್ಬನೇ ಮಗನಾದ ಇಸಾಕನನ್ನು ತೆಗೆದುಕೊಂಡು ಮೋರಿಯ ದೇಶಕ್ಕೆ ಹೋಗಿ ಅಲ್ಲಿ ಅವನನ್ನು ನಾನು ಹೇಳುವ ಒಂದು ಬೆಟ್ಟದ ಮೇಲೆ ಸರ್ವಾಂಗ ಹೋಮವಾಗಿ ಅರ್ಪಿಸಬೇಕು ಅಂದನು. ನಮಗೆಲ್ಲರಿಗೂ ಗೊತ್ತು ಅದಾದಮೇಲೆ ಏನಾಗುತ್ತೆ ಅಂತ. ಅವನು ತನ್ನ ಮಗನನ್ನು ಎತ್ಕೊಂಡು ಅಲ್ಲಿಗೆ ಹೋಗ್ತಾನೆ. ಅಲ್ಲಿಗೆ ಹೋದಾಗ ಪವಿತ್ರಾತ್ಮ ಅವನನ್ನು ತಡೆದು, ದೇವರು ಅವನನ್ನು ತಡೆದು, ನೀನು ನಿನ್ನ ಮಗನನ್ನು ಬಲಿ ಕೊಡಬೇಡ, ಅಲ್ಲೊಂದು ಕುರಿ ಇದೆ ಅದನ್ನು ಕೊಡು ಅಂತ ಹೇಳ್ಬಿಟ್ಟು. ನಾವು ಕುರಿಯನ್ನು ನಾವೇನಂತ ಅಂತೀವಿ ಅಂದರೆ ಯೇಸುವಿನ ಬಲಿ, ಯೇಸುವೆ ನಮಗಾಗಿ ಬಲಿ ಕೊಟ್ಟವರು ಅಂತ ಹೇಳ್ಬಿಟ್ಟು ನಾವು ಯಾವಾಗಲೂ ಅಂದ್ಕೊಳ್ತೇವೆ. ಸೊ ಇಲ್ಲಿ ಬಂದ್ಬಿಟ್ಟು ಯೇಸು ನಮಗಾಗಿ ಬಲಿ ಆದರು ಅನ್ನೋದನ್ನು ನಾವು ಸಿಂಬಾಲಿಕ್ ಆಗಿ ಇಲ್ಲಿ ನಾವು ತಿಳ್ಕೊಬೋದು. ಸೊ ಹಿಂಗೆ ಇರಬೇಕಾದ್ರೆ ಆ ಒಂದು ಜಾಗ ಏನಿತ್ತಲ್ವಾ, ಆ ಮೋರಿಯ ದೇಶ ಅಥವಾ ಆ ಬೆಟ್ಟ ಅಂದರೆ ಏನು ಅಂದರೆ, ನಾವು ಬೈಬಲ್ನ ಓದ್ಕೊಳ್ತಾ ಬರಬೇಕಾದ್ರೆ ನಮಗೆ ಗೊತ್ತಾಗುತ್ತೆ, ಆ ಜಾಗವನ್ನು ದಾವೀದನು ದುಡ್ಡು ಕೊಟ್ಟು, ಮೋರಿಯಾ ಅನ್ನೋವನ ಹತ್ರ ದುಡ್ಡು ಕೊಟ್ಟು ಜಾಗನ ತಗೊಂಡಿರ್ತಾನೆ. ಅವನ ಹತ್ರ ಹೋಗಿ ಕೇಳ್ತಾನೆ, ನನಗೆ ಈ ಜಾಗ ಬೇಕು, ನೀನು ಕೊಡ್ತೀಯ ಅಂತ. ಅವನು ಹೇಳ್ತಾನೆ, ಪ್ರಭುವೇ, ನಾನು ನಿನ್ನ ದೇಶದಲ್ಲಿರೋನು, ನನಗೇನು ಕೊಡೋಕ್ಕೋ ಕೊಡೋದೇ ಬೇಡ, ನಾನು ಈ ದೇಶದಲ್ಲಿರೋದೇ ದೊಡ್ಡ ವಿಷಯದಿಂದ ಇದನ್ನು ನೀನು ಫ್ರೀಯಾಗಿ ತಗೋ ಅಂತ ಹೇಳ್ತಾನೆ. ಆದರೆ ದಾವೀದ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಆಲಯ ಕಟ್ಟಕ್ಕೆ ಹೋಗ್ತಾ ಇದ್ದರಿಂದ ಅದಕ್ಕೆ ಒಂದು ಬೆಲೆ ಕೊಟ್ಟು ನಾನು ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಬೆಲೆ ಕೊಟ್ಟು ಆ ಸ್ಥಳವನ್ನು ತಗೊಂಡಿರ್ತಾನೆ. ಆ ಸ್ಥಳದಲ್ಲೇ ಇಲ್ಲಿ ಆಲಯ ಕಟ್ಟೋದಕ್ಕೆ ಸಾಮುವೇಲನು ರೆಡಿ ಆಗ್ತಾನೆ.
ಇದ್ರ ಮೂಲಕ ನಮ್ಗೇನು ಗೊತ್ತಾಗುತ್ತೆ ಅಂದರೆ, ನಾವೆಲ್ಲರೂ ಆಲಯ ಅನ್ನೋದನ್ನು ನಾವು ಹೋದ ವಿಡಿಯೋದಲ್ಲಿ ನಾವು ನೋಡಿದ್ವಿ. ಈಗ ನೋಡಿ, ಈ ಆಲಯವನ್ನು ಕಟ್ಟೋದಕ್ಕೆ ದಾವೀದನು ದುಡ್ಡು ಕೊಟ್ಟು ಆ ಸ್ಥಳವನ್ನು ತಗೊಂಡು. ನಾವು ಕೂಡ ಅಷ್ಟೇ, ದೇವರು ನಮಗೆ ಒಂದು ಬೆಲೆಯನ್ನು ತೆತ್ತು ನಮ್ಮನ್ನು ಅವ್ರ ಮಕ್ಕಳಾಗಿ ಪಡ್ಕೊಂಡಿದ್ದಾರೆ. ಯಾವ ಬೆಲೆ? ಅವರು ತಮ್ಮನ್ನು ತಾವು ಶಿಲ್ಬೆ ಮೇಲೆ ಏರ್ಕೊಂಡು ಯಾವ ರೀತಿ ಕುಲಿಯನ್ನು ಕುರಿಯನ್ನು ಬಲಿಯಾಗಿ ಅರ್ಪಿಸಿದ್ರು ಅಲ್ಲಿ, ಅದೇ ರೀತಿ ತಮ್ಮನ್ನು ತಾವು ಬಲಿಯಾಗಿ ಅರ್ಪಣೆ ಮಾಡಿಕೊಂಡು ನಮ್ಮನ್ನು ಅವರು ಮಕ್ಕಳಾಗಿ ಪಡೆದುಕೊಂಡಿದ್ದಾರೆ. ಒಂದು ಬೆಲೆಯನ್ನು ನಮಗೋಸ್ಕರ ತೆತ್ತಿದ್ದಾರೆ. ಯಾಕಂದರೆ ನಾವು ಮಾಡಿದ ಪಾಪಗಳಿಗೆ ಅದೊಂದು ಬೆಲೆ ಬೇಕಾಗಿತ್ತು. ಹಳೆ ಕಾಲದಲ್ಲಿ ನಾವು ನೋಡಿದಾಗ ಒಂದು ಗುಬ್ಬಚ್ಚಿನ ಕೊಟ್ಟರೆ, ಅಂದರೆ ಗುಬ್ಬಚ್ಚಿಗೆಯನ್ನು ಬಲಿ ಕೊಟ್ಟಾಗ ಆ ರಕ್ತಕ್ಕೆ ಚಿಕ್ಕ ಒಂದು ಪಾಪ ಮನ್ನಣೆ ಸಿಗ್ತಾಯಿತ್ತು. ಕುರಿಗಳಿಗಾದರೆ ದೊಡ್ಡ ಮನ್ನಣೆ ಸಿಗ್ತಾಯಿತ್ತು. ನಾವು ಮಾಡಿದ ಅತಿಯಾದ ಪಾಪಕ್ಕೆ ಯಾವುದೇ ರಕ್ತ ಸಾಲಿಲ್ಲ. ಅದಕ್ಕೆ ಇವ್ರದೇ ಒಂದು ಪರಿಶುದ್ಧವಾದ ರಕ್ತ ಬೇಕಾಗುತ್ತೆ. ಅದರಿಂದ ಆ ಒಂದು ರಕ್ತವನ್ನು ನಮಗೆ ಕೊಟ್ಟು, ಒಂದು ಬೆ ಅವರ ಒಂದು ರಕ್ತದಿಂದ ಬೆಲೆಯನ್ನು ಕೊಟ್ಟು ನಮ್ಮನ್ನು ದೇವರು ಕಾಪಾಡಿದ್ದಾರೆ. ಅದೇ ರೀತಿ ನಾವು ಹಿಂಗೆ ಮುಂದುವರ್ಕೊಂಡು ಹೋದಾಗ ಆಲಯ ಇವಾಗ ನಮಗೆ ಗೊತ್ತಾಯಿತು, ಆಲಯ ಯಾಕೆ ಅದೇ ಮೋರಿಯಾ ಬೆಟ್ಟದಲ್ಲಿ ಮಾಡಿದ್ರು. ಮೋಶೆ ಮೋಶೆ ಬಂದೋಗಿದ್ದ ಜಾಗ ಇರ್ಬೋದು, ದಾವೀದ ಅದನ್ನು ದುಡ್ಡು ಕೊಟ್ಟು ತಗೊಂಡಿದ್ದಿರ್ಬೋದು, ಹೀಗೆ ಇಲ್ಲಿ ಸೊಲೊಮೋನ ಅದೇ ಜಾಗವನ್ನು ಸೆಲೆಕ್ಟ್ ಸೊ ಅಲ್ಲಿ ದೇವಾಲಯನ ಕಟ್ತಾ ಇರ್ಬೋದು, ಎಲ್ಲವನ್ನು ನಾವು ನೋಡಿದ್ವಿ. ಮುಂದುವರ್ಸ್ಕೊಂಡು ಹೋಗೋಣ. ಆಲಯ ಅಂದರೆ ಈಗ ಆಲಯದ ಹೊರಗಡೆ ಹೊರಗಡೆಯ ಜಾಗಗಳು ಹೇಗಿತ್ತು, ಏನು ಹೇಳ್ತಾ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ವಿಮೋಚನಾ ಕಾಂಡ ಇಪ್ಪತ್ತೇಳನೇ ಅಧ್ಯಾಯಕ್ಕೆ ಹೋಗಿ ನೋಡೋಣ. ವಿಮೋಚನಾ ಕಾಂಡ ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ಒಂದರಿಂದ ಎಂಟು, ಅಧ್ಯಾಯ ಇಪ್ಪತ್ತೇಳು ಒಂದರಿಂದ ಎಂಟು, ಅಲ್ಲಿ ದೇವಸ್ಥಾನದ ಹೊರಗಡೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಕಂಬಗಳನ್ನ ನಿಲ್ಲಿಸಬೇಕು, ಒಂದು ಬಟ್ಲನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು. ಸಹೋದರರೇ, ಆ ಒಂದು ಬಟ್ಟಲು ಅಂತ ಹೇಳ್ಬಿಟ್ಟು ಏನು ದೊಡ್ಡದಾಗಿತ್ತೋ, ತುಂಬ ದೊಡ್ಡದು, ಆಲ್ಮೋಸ್ಟ್ ಈಗಿನ ಲೀಟರ್ಸಲ್ಲಿ ನಾವು ಹೇಳ್ಬೇಕಾದ್ರೆ ನಲವತ್ನಾಲ್ಕು ಸಾವಿರ ಲೀಟರ್ ಹಿಡಿಯುವಂಥ ಒಂದು ಬಟ್ಲಾಗಿತ್ತು. ಅಷ್ಟು ದೊಡ್ಡದು ಒಂದು ಪಾತ್ರೆ ಅದು, ಆ ಹೊರಗಡೆ ಇದ್ದಂಥ ಒಂದು ಪಾತ್ರೆ. ಅದರ ದಪ್ಪ ಎಷ್ಟು ಅಂದರೆ ನಾಲ್ಕು ಬೆರಳಷ್ಟು ಅಂತ. ನಾಲ್ಕು ಬೆರಳಷ್ಟು ಅಂದರೆ ನೋಡಿ, ಇಷ್ಟು ದಪ್ಪ, ಇಷ್ಟು ದಪ್ಪ ಪಾತ್ರೆ, ಇಷ್ಟು ದಪ್ಪ ಹಂಗೆ ರೌಂಡು. ಯಾವುದರಿಂದ ಮಾಡಿದ್ದು? ಅದು ಕಾಪರಿಂದ ಮಾಡಿ, ತಾಮ್ರದಿಂದ ಮಾಡಿದ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆ ತಾಮ್ರದಿಂದ ಮಾಡಿದ ಅಷ್ಟು ದಪ್ಪನಾದ ಒಂದು ಪಾತ್ರೆನ ಮಾಡಿಸ್ತಾರೆ. ಆ ಕಾರ್ನರಲ್ಲಿ ಬಳೆಗಳನ್ನ ಹಾಕಿಸ್ತಾರೆ. ಕೆಳಗಡೆ ಬಂದ್ಬಿಟ್ಟು ಹನ್ನೆರಡು ಹನ್ನೆರಡು ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನ್, ಹನ್ನೆರಡು ಓರಿಗಳನ್ನು ಅಲ್ಲಿ ಆ ತಾಮ್ರದ ಪಾತ್ರೆ ಕೆಳಗೆ, ಅದು ದಿಕ್ಕುಗಳಿಗೆ ಕರೆಕ್ಟಾಗಿ ನಾಲ್ಕು ದಿಕ್ಕುಗಳಿಗೆ ಮೂರು ಮೂರು ಅಂತೇಳಿ ನಿಲ್ಲಿಸಿ ಅದ್ರ ಮೇಲೆ ಇಡಲಾಗಿತ್ತು. ಆ ಮೂರು ಮೂರು ಅಂದರೆ ಏನರ್ಥ ಅಂದರೆ, ನಾಲ್ಕು ದಿಕ್ಕುಗಳಿಗೆ ನಮ್ಮ ಒಂದು ಜನ ಸ್ಪ್ರೆಡ್ ಆಗೋ ಅನ್ನೋ ರೀತಿಯಲ್ಲಿ ನಾಲ್ಕು ಎಲ್ಲವನ್ನು ಜಗತ್ತಿಗೆ ಹೊತ್ಕೊಂಡಿರುವಂಥ ಒಂದು ಜನಾಂಗ ಅನ್ನೋ ರೀತಿಯಲ್ಲಿ ತೋರಿಸೋದಕ್ಕೆ ಆ ಹನ್ನೆರಡು ಏನು ನಮ್ಮ ಇಸ್ರೇಲ್ ಜನಾಂಗ ಇತ್ತಲ್ಲ, ಗೋತ್ರಗಳು, ಆ ಹನ್ನೆರಡು ಜನಾಂಗವನ್ನು ಅದು ತಿಳಿಸ್ತಾ ಇದೆ. ಈಸ್ಟ್, ವೆಸ್ಟ್, ನಾರ್ತ್, ಸೌತ್ ನಾಲ್ಕು ಕಡೆಗೆ ಮೂರು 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 ನಿಂತಿತ್ತು. ಅದು ಆ ಹನ್ನೆರಡು ಜನಾಂಗದ ಪ್ರತೀತ. ಮತ್ತು ಆ ಪಾತ್ರೆ ಅನ್ನೋದೇನಿತ್ತು ಅದನ್ನು ಬ್ರಹ್ಮಾಂಡ ಅಂತೇಳಿ ದೊಡ್ಡದಾಗಿ ಏಕ ನಲವತ್ತು ಸಾವಿರ ನಲವತ್ನಾಲ್ಕು ಸಾವಿರ ಲೀಟ್ರ್ ಹಿಡಿಯುವಂಥ ಅದೊಂದು ಪಾತ್ರೆ. ಅದು ಯೋಚನೆ ಮಾಡ್ಬೇಕು ನಾವು, ಎಷ್ಟು ದೊಡ್ಡದಾಗಿತ್ತು, ಎಷ್ಟೊಂದು ಕಷ್ಟಪಟ್ಟು ಅದನ್ನು ಮಾಡಿದ್ರು ಅಂತ ಹೇಳ್ಬಿಟ್ಟು. ಅದು ಮಾತ್ರ ಅಲ್ಲ, ದೇವಾಲಯದ ಮುಂದೆ ಎರಡು ದೊಡ್ಡ ದೊಡ್ಡ ಕಂಬಗಳನ್ನ ನಿಲ್ಲಿಸಿದ್ರು. ಅದು ಬೈಬಲ್ ಪ್ರಕಾರ ಅದರ ಹೆಸರು ಬಂದ್ಬಿಟ್ಟು ಯಾಕಿನ್ ಮತ್ತು ಬೋವಜ್ ಅಂತ ಹೇಳ್ಬಿಟ್ಟು ಆ ಎರಡು ಕಂಬಗಳನ್ನ ಏನು ನಿಲ್ಲಿಸಿದ್ರಲ್ಲ ಅದರ ಹೆಸರುಗಳು. ಅದನ್ನು ನಾವೇನಾದರೂ ಕನ್ನಡದಲ್ಲಿ ನೋಡಿದಾಗ ಒಂದು ನಮ್ಮನ್ನು ಉದ್ಧಾರ ಮಾಡುವಂಥದ್ದು, ಎತ್ತರಿಸುವಂಥದ್ದು, ನಾವು ಬೆಳವಣಿಗೆ ಕಾಣುವಂಥದ್ದು ಅಂತ ಒಂದು ಅರ್ಥ ಆದರೆ, ಇನ್ನೊಂದು ಬಂದ್ಬಿಟ್ಟು ಶಕ್ತಿ ಅಂತ ಹೇಳ್ಬಿಟ್ಟು ಅರ್ಥ. ಸೊ ನಮ್ಮನ್ನು ಶಕ್ತಿಯುತವಾಗಿ ದೇವರು ಯಾವಾಗಲೂ ಎಸ್ಟಾಬ್ಲಿಷ್ ಮಾಡ್ತಾ ಇರ್ತಾರೆ ಅನ್ನೋದನ್ನು ಆ ಎರಡು ಕಂಬಗಳು ನಮಗೆ ತಿಳಿಸ್ತವೆ. ಈ ಒಂದು ಬೋಣಿಗೆ ಏನು ದೊಡ್ಡದಾಗಿ ಒಂದು ಪಾತ್ರೆ ಏನಿತ್ತು, ಸಮುದ್ರ ಪಾತ್ರೆ ಅಂತ ಹೇಳ್ಬಿಟ್ಟು ಏನು ಕರಿತಾ ಇದ್ರು, ಆ ಪಾತ್ರೆಯಲ್ಲಿ ನೀರು ತುಂಬಿರ್ತಾ ಇತ್ತು. ಯಾರೇ ಒಳಗಡೆ ಹೋಗ್ಬೇಕಾದ್ರೂ ಬಂದಲ್ಲಿ ಮೊದಲು ಅವರು ಶುದ್ಧರಾಗಿ ಹೋಗ್ಬೇಕಾಗಿತ್ತು. ಸಹೋದರ, ಇಲ್ಲಿ ನಾವೇನು ಅರ್ಥ ಮಾಡ್ಕೋಬೇಕಂದ್ರೆ ಎಲ್ಲವನ್ನು ಕಾಪರ್ ತಾಮ್ರದಿಂದ ಮಾಡಲಾಗಿತ್ತು. ಇದ್ರ ಪಕ್ಕದಲ್ಲಿ ಒಂದು ದೇವರಿಗೆ ಬಲಿಯನ್ನು ಅರ್ಪಣೆಯನ್ನು ಕೊಡ್ಬೇಕಾದ್ರೆ ಬಲಿಯಾಗಿ ಬಲಿಯನ್ನು ಕೊಡೋದಕ್ಕೆ ಒಂದು ಜಾಗ ಸಿದ್ಧವಾಗಿತ್ತು. ಅದು ಸ್ಕ್ವಯರ್ ಆಗಿತ್ತು, ಅಂದರೆ ನಾಲ್ಕು ಕಡೆ ಚೌಕಾಕಾರವಾಗಿತ್ತು. ಅದೇ ರೀತಿಯಾಗಿ ಇರಬೇಕು ಅಂತ ಇರಬೇಕು ಅಂತ ಹೇಳ್ಬಿಟ್ಟು ದೇವರು ಅದನ್ನು ತಿಳಿಸಿದರು. ಅದರಿಂದ ಅದೇ ರೀತಿ ಮಾಡಲಾಗಿತ್ತು. ಅದ್ರ ಮೇಲ್ಗಡೆ ಒಂದು ಜಾಲರಿ ಇತ್ತು. ಜಾಲರಿ ಬಿಟ್ಟರೆ ನಾಲ್ಕು ಕಾರ್ನರಲ್ಲಿ ಸ್ಕ್ವಯರ್ದು ಏನಿದೆಯಲ್ಲ ಆ ನಾಲ್ಕು ಕಾರ್ನರಲ್ಲಿ ಕೊಂಬುಗಳನ್ನು ಹಾಕಲಾಗಿತ್ತು. ಸೋದರ, ನಾವಿಲ್ಲಿ ತಿಳ್ಕೊಬೇಕು, ಎಲ್ಲ ಕಾಪರ್ಲಾಗಿತ್ತು ಅಂತ ಹೇಳಿದೆ, ಕೊಂಬುಗಳನ್ನು ಹಾಕಲಾಗಿತ್ತು ಅಂತ ಹೇಳಿದೆ. ನಾವು ಬಲಿಯನ್ನು ಅರ್ಪಣೆ ಮಾಡ್ಬೇಕಾದ್ರೆ ಆ ಒಂದು ಜಾಲರಿ ಮೇಲೆ ಇಟ್ಬಿಟ್ಟು ಆ ಒಂದು ಬೆಂಕಿಯನ್ನು ಹಚ್ಚಿ ದೇವರಿಗೆ ಅರ್ಪಣೆ ಮಾಡಿದಾಗ ಆ ಒಂದು ಸುಗಂಧ ದೇವರಿಗೆ ಅರ್ಪಣೆ ಆಗುವಂಥದ್ದಾಗಿತ್ತು. ಆ ಕೊಂಬುಗಳು ಏನಿತ್ತು ನಾಲ್ಕು, ಮತ್ತು ಆ ಸ್ಕ್ವಯರ್ ಯಾಕೆ ಹೇಳಿದ್ರು ಅಂದರೆ, ಆ ಸ್ಕ್ವಯರ್ ಅಂದರೆ ಎಲ್ಲ ಕಡೆ ಸಮನಾಗಿರುವಂಥದ್ದು, ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ನಾಲ್ಕು ಕಡೆ ಸಮನಾಗಿರುವಂಥದ್ದು ಅಂದರೆ ಪೂರ್ತಿ ಅಂತ ಅರ್ಥ, ಪೂರ್ತಿಯಾಗಿ ಸಮನಾಗಿ ಇರುವುದು ಅಂತ ಅರ್ಥ. ಅಂದರೆ ಪ್ರಪಂಚದ ಪೂರ್ತಿಯಾಗಿ. ಕೊಂಬುಗಳು ಅಂದರೆ ಅದರ ಅರ್ಥ, ನೀವು ಹಸುಗಳ ಈ ಎತ್ತನ್ನು ನೋಡಿರ್ಬೋದು, ಅದು ಕೊಂಬು ಅಂದರೆ ಅದಕ್ಕೆ ಶಕ್ತಿ ಅಂತ ಅರ್ಥ. ಇಲ್ಲಿ ಕೂಡ ಅಷ್ಟೇ, ಆ ಕೊಂಬನ್ನು ಶಕ್ತಿ ಅಂತ ಹೇಳ್ಬಿಟ್ಟು ತೋರಿಸಿದ್ರು. ನಾವು ದಾವೀದನ ವಾಕ್ಯಗಳನ್ನ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಆ ಒಂದು ಶಕ್ತಿ, ಆ ಒಂದು ಕೊಂಬು ಅಂತ ಹೇಳ್ಬಿಟ್ಟು ಹೇಳ್ತಾ ಹೇಳ್ತಾ ಇರ್ತಾರೆ. ಅದರಿಂದ ಆ ಒಂದು ನಾಲ್ಕು ದಿಕ್ಕುಗಳಿಗೂ ನೀವು ಅರ್ಪಿಸುವ ಒಂದು ಆ ಒಂದು ಗೌರವ, ದೇವರಿಗೆ ಕೊಡ್ತಾ ಇರುವಂಥ ಒಂದು ಬಲಿ ಏನಿದೆ ಆ ನಾಲ್ಕು ದಿಕ್ಕುಗಳಿಗೂ ಪಸರಿಸಬೇಕು, ಎಲ್ಲ ಕಡೆ ಹೋಗಬೇಕು. ಅದು ಎಷ್ಟೊಂದು ಶಕ್ತಿಯಾಗಿದೆ ಅನ್ನೋದನ್ನು, ಎಷ್ಟೊಂದು ಪವರ್ಫುಲ್ ಆಗಿದೆ ಅನ್ನೋದನ್ನು ಆ ಕೊಂಬುಗಳು ಸಾರಿ ಹೇಳ್ತಾ ಇದ್ವು. ಅದು ಆ ನಾಲ್ಕು, ಆ ಚೌಕಾಕಾರದ ಒಂದು ಬಲಿ ಅರ್ಪಣೆಯ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಇರ್ತಾ ಇತ್ತು. ಅದರ ಅರ್ಥ ಶಕ್ತಿ ಅಂತ ಹೇಳ್ಬಿಟ್ಟು. ಮುಂದೆ ನಾವು ಹಂಗೆ ನೋಡ್ಕೊಂಡು ಹೋಗ್ತಾ ಇದ್ದಾಗ ಆ ಒಂದು ತಾಮ್ರದ ಮೇಲೆ ಆ ಏನು ಬಲಿಯನ್ನು ಅರ್ಪಣೆ ಮಾಡ್ತಾ ಇದ್ರಲ್ವಾ, ಅದನ್ನು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ಹೋದಾಗ ದೇವರು ಆ ಒಂದು ಒಡಂಬಡಿಕೆಯಲ್ಲಿ ನಮ್ಮೊಡನೆ ಮನುಷ್ಯರ ಜೊತೆಲಿ ಒಂದು ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ. ಆ ಒಡಂಬಡಿಕೆಯಲ್ಲಿ ನಮ್ಗೆ ಏನಂತ ಇದ್ದಾರೆ ಅಂದರೆ, ನನ್ನ ಹತ್ರ ನೀನು ಬರಬೇಕಾದ್ರೆ ನಿನಗೆ ಇದೆಲ್ಲ ಅನುಭವಿಸ್ಲೇಬೇಕು. ಏನು ಅನುಭವಿಸ್ಬೇಕು? ಆ ಒಂದು ಜಾಲರಿ ಮೇಲ್ಗಡೆ ನಾವು ಬಲಿಯನ್ನು ಅರ್ಪಣೆ ಮಾಡ್ತೀವಿ, ಅದು ಸತ್ತೋಗಿರುತ್ತೆ ಹೋಗಿ. ಅದೇ ನಮ್ಮನ್ನು ನಾವು ದೇವರಿಗೆ ಬಲಿ ಅರ್ಪಣೆ ಮಾಡ್ಕೋಬೇಕಾದ್ರೆ ಯಾವ ರೀತಿ ಇರುತ್ತೆ, ನಮ್ಮನ್ನು ನಾವು ನೋಡ್ಕೋಬೇಕು. ನಮ್ಮನ್ನು ನಾವು ಬಲಿಯಾಗಿ ಅರ್ಪಣೆ ಮಾಡಿದಾಗ ಆ ತಾಮ್ರದ ಒಂದು ಇದ್ರ ಮೇಲೆ ನಾವು ಹೋಗಿ ಬಿದ್ದಾಗ ಹೇಗಿರುತ್ತೆ? ಬಿಸಿಗೆ ಉಳಿಯೋಕ್ಕಾಗುತ್ತಾ ನಮ್ಮ ಕೈಯಲ್ಲಿ? ಉಳಿಯೋಕ್ಕಾಗಲ್ಲ. ನಾವೇನು ಮಾಡ್ತೀವಿ, ಎದ್ದು ಅಲ್ಲಿಂದ ಹೊರಗಡೆ ಬಂದ್ಬಿಡ್ತೇವೆ. ಜಾಲರಿ ಅದು ಬಿಸಿ ತಡೆಯೋಕ್ಕಾಗಲ್ಲ, ಯಾಕಂದರೆ ಕೆಳಗಡೆ ಬೆಂಕಿ ನಾವು ಹೊರಗಡೆ ಬಂದ್ಬಿಡ್ತೀವಿ. ಅದಕ್ಕೆ ಪೌಲರು ಒಂದು ಮಾತನ್ನು ಹೇಳ್ತಾರೆ, ಎರಡು ಕೊರಿಂಥಿಯನ್ಸ್ ಎರಡು ಕೊರಿಂಥಿಯವರಿಗೆ ಬರೆದ ಬರೆದ ಹನ್ನೆರಡನೇ ಅಧ್ಯಾಯ ಒಂಬತ್ತು ಹತ್ತರಲ್ಲಿ ಅವ್ರು ಹೇಳ್ತಾರೆ, ಒಂಬತ್ತು ಹತ್ತು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ವ ಸಾಧಕ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಹೀಗಿರಲಾಗಿ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆಗೊಂಡಿರಬೇಕೆಂದು ನನಗುಂಟಾಗುವ ನಿರ್ಬಲ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹು ಸಂತೋಷವಾಗಿ ಹೆಚ್ಚಳ ಪಡುವೆನು. ಆದ್ದರಿಂದ ಕ್ರಿಸ್ತನ ನಿಮಿತ್ತ ನನಗೆ ನಿರ್ಬಲಾವಸ್ಥೆಯು, ತಿರಸ್ಕಾರವು, ಕೊರತೆಯು, ಹಿಂಸೆಯು, ಇಕ್ಕಟ್ಟು ಸಂಭವಿಸಿದಾಗ ಸಂತೋಷನಾಗಿದ್ದೇನೆ. ನಾನು ಯಾವಾಗಲೂ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ ಅಂತೇಳಿ ಇಲ್ಲಿ ಕೊರಿಂಥಿಯನ್ಸಲ್ಲಿ ಪೌಲರು ಹೇಳ್ತಿದ್ದಾರೆ. ಅಂದರೆ ನಾವು ಯಾವಾಗ ವೀಕ್ ಆಗಿದ್ದೀವಿ, ಜನರ ಮುದ್ದೆ ಮುಂದೆ ನಾವು ಯಾವಾಗ ಕೊರತೆ, ತಿರಸ್ಕಾರ, ನಿರ್ಬಲ, ಹಿಂಸೆ, ಇಕ್ಕಟ್ಟು ಇದೆಯೋ ಆಗ ನಾವು ಸ್ಟ್ರಾಂಗ್ ಆಗಿ ನಿಲ್ಲಬೇಕು. ನಾವು ದೇವರಿಗೆ ಬಲಿಯಾಗಿ, ಹೌದಪ್ಪ ನನ್ನನ್ನು ನಾನು ದೇವರಿಗೆ ಅರ್ಪಿಸ್ಕೊಟ್ಬಿಟ್ಟೆ ಅಂತ ನಾನು ಅಂದ್ಕೊಂಡಾಗ ಈ ಎಲ್ಲ ಸಮಸ್ಯೆಗಳು ಬಂದೇ ಬರುತ್ತೆ. ಕೊರತೆ ಬರುತ್ತೆ, ತೊಂದರೆ ಬರುತ್ತೆ, ಕಷ್ಟ ಬರುತ್ತೆ. ಆ ಸಮಯದಲ್ಲಿ ಕಷ್ಟ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ನನ್ನನ್ನು ನಾನು ದೇವ್ರಿಗೆ ಅರ್ಪಿಸಿದ್ದೀನಿ, ಆದರೆ ಅಯ್ಯಯ್ಯೋ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಕಷ್ಟ ಆಗ್ಬಿಟ್ಟು ನಾನು ಓಡೋಗ್ಬಿಡ್ತೀನಿ ಅಂತೇಳ್ಬಿಟ್ಟು ಆ ಒಂದು ಬಲಿಯಿಂದ, ಅಂದರೆ ನಮ್ಮನ್ನು ನಾವು ಅರ್ಪಿಸಿದ್ವಲ್ಲ, ಆ ಬಲಿಯಿಂದ, ಆ ತಾಮ್ರದ ಜಾಲರಿಂದ ನಾವು ಎದ್ದು ಓಡೋಂಥವ್ರಾಗಿರ್ತೀವ ಅಂತ ನೋಡಬೇಕು. ನಾವು ದೇವರಿಗೆ ದೇವರ ವಾಕ್ಯದಂತೆ ನಡಿತೀವಿ ಅಂತ ಹೇಳಿದ್ಮೇಲೆ ಕಷ್ಟ ಬಂದರೂ ಸರಿ, ತೊಂದರೆ ಬಂದರೂ ಸರಿ, ಕೊರತೆ ಬಂದರೂ ಸರಿ, ನಾವು ನಮ್ಮನ್ನು ನಾವು ದೇವ್ರಿಗೆ ಅರ್ಪಿಸಿದ ಮೇಲೆ ಅದಕ್ಕೆ ಖಂಡಿತವಾಗಿ ಆ ಮಾತಿನ ಮೇಲೆ ನಿಂತ್ಕೋಬೇಕು. ದೇವರ ವಾಕ್ಯದಂತೆ ನಡೆಯೋ ರೀತಿಯಲ್ಲಿ ನಾವಿರಬೇಕು ಅನ್ನೋದೇ ಈ ಬಲಿ. ಈ ಬಲಿಯನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ. Thank you. ಈ ಒಂದು ಬಲಿ ಅರ್ಪಣೆ ಅನ್ನೋದು ನಮಗೆ ಇಷ್ಟು ದಿನ ಗೊತ್ತಿರಲಿಲ್ಲ ಅಂತ ಅಂದ್ಕೊಳ್ತೀನಿ. ಈಗ ಬಲಿ ಅರ್ಪಣೆ, ನಮ್ಮನ್ನು ನಾವು ಅರ್ಪಿಸಿಕೊಳ್ಳೋದು ಏನು ಅನ್ನೋದು ಈಗ ನಮಗೆ ಅರ್ಥ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಳ್ತಾ ಇದ್ದೀನಿ. ಅದರಿಂದ ಸಹೋದರರೇ, ನಾವು ನಮ್ಮನ್ನು ನಾವು ದೇವರಿಗೆ ಅರ್ಪಿಸಿಕೊಳ್ಳೋಣ. ಯಾವ ರೀತಿ? ಇವಾಗ ನಾವು ನೋಡಿ ನೋಡಿದ ರೀತಿಯಲ್ಲಿ. ಈ ಒಂದು ವಿಡಿಯೋನ ನಿಮ್ಮ ಸಂಬಂಧಿಕರಿಗೆ, ಫ್ರೆಂಡ್ಸ್ಗೆ, ಫ್ಯಾಮಿಲಿಯವರಿಗೆ ಶೇರ್ ಮಾಡಿ. ಅವ್ರಿಗೆ ಇದರಿಂದ ಏನಾದರೂ ಉಪಯೋಗ ಆಗ್ಬೋದು. ಯಾಕಂದರೆ ಅವರು ಕೂಡ ಅಂದ್ಕೊಂಡಿರ್ತಾರೆ, ನನ್ನನ್ನು ನಾನು ದೇವ್ರಿಗೆ ಅರ್ಪಿಸ್ಕೊಟ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಆದರೆ ಕಷ್ಟಗಳ ಸಮಯದಲ್ಲಿ, ತೊಂದರೆ ಸಮಯದಲ್ಲಿ ಅವರು ಓಡೋಗುವಂಥವ್ರಾಗಿರ್ತಾರೆ. ಹಾಗಾದರೆ ಅದು ಬಲಿ ಆಗೋಕ್ಕೆ ಇಲ್ಲ, ಅದು ಬಲಿಯಿಂದ ಹೊಡೆದೋಗಾಯಿತು. ಆ ರೀತಿ ಆಗದಿರೋ ಹಾಗೆ ನಾವು ನಮ್ಮನ್ನು ನೋಡ್ಕೊಳ್ಳೋಣ. Thank you.